ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಮಾದೇವ ತಂಡಕ್ಕೆ ಥ್ಯಾಂಕ್ ಯು ನನ್ನ ಈ ಒಂದು ಕಾರ್ಯಕ್ರಮ ಕರೆದಿದ್ದಕ್ಕೆ ಸ್ಪೆಷಲಿ ವಿನೋದ್ಗೆ ವಿನೋದ್ ನಂದು ಜರ್ನಿ ಆಲ್ಮೋಸ್ಟ್ ನವಗ್ರಹದಿಂದ ಶುರುವಾಯಿತು ಎಲ್ಲ ನಮ್ಮ ತಂದೆ ಅವ್ರ ತಂದೆ ಒಟ್ಟೊಟ್ಟಿಗೆನೆ ಸಿನಿಮಾಗಳು ಮಾಡ್ತಾ ಇದ್ರು ಎಲ್ಲೂ ನಾವು ಆಫಿಷಿಯಲ್ ಆಗಿ ಅಥವಾ ಭೇಟಿ ಮಾಡಿದ್ದು ನೆನಪಿರಲಿಲ್ಲ ಬಟ್ ಅದೊಂದು ಸಿನಿಮಾ ನಮ್ಮನ್ನೆಲ್ಲ ಒಂದು ಒಟ್ಟಿಗೆನೆ ಸೇರೋ ತರ ಮಾಡ್ತು ಸೊ ಅಲ್ಲಿಂದ ನಂದು ವಿನೋದ್ ಒಂದು ಬಾಂಡಿಂಗ್ ಇದೆ ಎಸ್ಪೆಷಲಿ ಆ ಸಿನಿಮಾದಲ್ಲಿ ನಾವ್ ಅಷ್ಟು ಏಳು ಜನ ಇದ್ರು ನಾನು ವಿನೋದ್ ಸಕ್ಕ ಜಾಸ್ತಿ ಒಟ್ಟಿಗೆನೆ ಇರ್ತಾ ಇದ್ದಿದ್ದು ಸೊ ಅಲ್ಲಿಂದ ಶುರುವಾಗಿದೆ ಒಂದು ಬಾಂಡಿಂಗ್ ಆ ಜರ್ನಿ ಆ ಸ್ಟ್ರಗಲ್ ಆ ಲೈಫ್ ನ ಏರಿತಗಳನ್ನ ತುಂಬಾ ಹತ್ರದಿಂದ ನೋಡಿದ್ದೀನಿ ಇವ್ರದೊಂದು ಸಿನಿಮಾ ಬಂದಿದ್ ಫೈಟರ್ ಅಂತ ಸೊ ರಿಯಲ್ ಲೈಫ್ ಫೈಟರ್ ವಿನೋದ್ ಇವತ್ತು ಆ ಇವತ್ತು ಮಾದೇವ ನೋಡ್ತಿದ್ರೆ ನನಗೆ ಓವರ್ ಆಲ್ ಪ್ರೆಸೆಂಟೇಶನ್ ಆಗಿರ್ಬೋದು ಅವ್ರ ಲುಕ್ ಆಗಿರ್ಬೋದು ಫಸ್ಟ್ ಅಟ್ರಾಕ್ಟ್ ಆಗಿದೆ ನನಗೆ ಲುಕ್ ಆ ಆ ಅದಕ್ಕೊಂದು ಚಿಕ್ಕ ಇನ್ಸಿಡೆಂಟ್ ಆಗ್ತಾ ಬರುತ್ತೆ ನನಗೆ ನಾನು ರಾಬರ್ಟ್ ಅಂತ ಒಂದು ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡು ವಿನೋದ್ರತ್ರ ಹೋಗ್ತೀನಿ ಅದೊಂದು ತುಂಬಾ ಇಂಪಾರ್ಟೆಂಟ್ ಪಾತ್ರ ಮಾಡ್ಬೇಕು ಅಂತ ಅಲ್ಲಿವರೆಗೂ ವಿನೋದ್ ಯಾವಾಗ ಕ್ಲೀನ್ ಶೇವು ಬಿರೆ ಮೀಸೆ ಈ ತರದನ್ನೇ ಪಾತ್ರ ಮಾಡ್ತಾ ಇದ್ದಿದ್ದು ಬ್ರದರ್ ಮನೆಗೆ ನೀವು ಬಿಯರ್ಡ್ ಬಿಡಬೇಕು ಅಂತ ಆಸೆ ಈ ಲುಕ್ ಒಂದು ಬಿರ್ಡೋದ್ರೆ ಚೆನ್ನಾಗಿರುತ್ತೆ ಇಲ್ಲ ಇಲ್ಲಲ್ಲ ಬ್ರದರ್ ನಾನ್ ಬಿ ಅದ್ ಚೆನ್ನಾಗೇ ಕಾಣಿಸಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್ ಬೇಡ ನಾನು ಹೇಳ್ತೀನಿ ಕೇಳಿ ನಿಮ್ಗೆ ಅಂದ್ರು ಇಲ್ಲ ಬ್ರದರ್ ಒಂದ್ಸತಿ ಟ್ರೈ ಮಾಡಿ ಇಲ್ಲ ಇಲ್ಲ ಬ್ರದರ್ ಒಂದ್ ಮಾತು ಕೇಳಿ ಅಂತ ಅದೇನ್ ನನ್ನ ಅದೃಷ್ಟನೋ ಹೌದು ಅದೃಷ್ಟನೋ ಆ ಟೈಮಲ್ಲಿ ಅವ್ರ್ ಒಂದು ಇಂಜುರಿ ಆಗೋಗುತ್ತೆ ಒಂದ್ ಸಿನಿಮಾದಲ್ಲಿ ಸ್ಟಂಟ್ ಮಾಡ್ಬೇಕಾದ್ರೆ ಕಾಲ್ ಇಂಚುರಿ ಆಗ್ಬಿಡತ್ತೆ ಎರಡು ತಿಂಗಳು ರೆಸ್ಟ್ ಬರುತ್ತೆ ಅಲ್ಲಿ ಹೇಳ್ತೀನಿ ಈ ಎರಡು ಗ್ಯಾಪ್ ಹಾಕಿದ್ದೀರಾ ಸುಮ್ನೆ ದಾಡಿ ಬಿಡಿ ಬ್ರದರ್ ಇಂಡಿಯೋ ಶೂಟಿಂಗ್ ಇಲ್ಲ ಏನಿಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಅಂತ ಅವತ್ತು ಅವ್ರು ಆಯ್ತು ಅಂತ ಅಂದಿದ್ದು ಇವಾಗ ಅವ್ರು ಶೇವ್ ಮಾಡಕ್ ಅವ್ರಿಗೆ ಆಗಲ್ಲ ಅಷ್ಟು ಚೆನ್ನಾಗಿ ಕಾಣಿಸ್ಕೆ ಶುರು ಆಗ್ಬಿಟ್ಟಿದ್ದಾರೆ ಸೊ ಅಂದ್ರೆ ಆತರದೊಂದು ಮನೋಭಾವ ಅವ್ರಾ ತುಂಬಾ ಕೆಲ್ಸಕ್ಕೆ ಅಂತ ತುಂಬಾ ಆನೆಸ್ಟ್ ಆಗಿ ಇರುವಂತ ಒಬ್ಬ ವ್ಯಕ್ತಿ ನಾನ್ ನೋಡಿರೋ ತರ ತುಂಬಾ ಡೆಡಿಕೇಟೆಡ್ ತುಂಬಾ ಹಾರ್ಡ್ ವರ್ಕಿಂಗ್ ಸೊ ಬರೀ ಸಿನಿಮಾ ಅಂತಾನೆ ಔಟ್ ಆಫ್ ದಿ ಸಿನಿಮಾ ಕೂಡ ನಾ ಸಿನಿಮಾ ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರ ಏನ್ ಬೇಕಾದ್ರು ಎಫರ್ಟ್ ಹಾಕಿ ಮಾಡ್ತಾರೆ ಒಂದ್ ಸಿನಿಮಾ ಪಬ್ಲಿಸಿಟಿ ಆಗಿರ್ಬೋದು ಆ ಪ್ರೊಡ್ಯೂಸರ್ ಗೆ ಏನೋ ಹೆಲ್ಪ್ ಆಗ್ಬೇಕು ಅನ್ನೋದಾಗಿರ್ಬೋದು ಪ್ರತಿಯೊಂದನ್ನು ಮಾಡ್ತಾರೆ ಸೊ ಈ ಮಹಾದೇವ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀನ ಅಂಡ್ ಈ ಜಾನರೇ ತುಂಬಾ ಕಷ್ಟ ಏಟೀಸ್ ಸೆವೆಂಟೀಸ್ ಎಲ್ಲ ಮಾಡೋದು ನಾನು ಅನ್ಕೋಸ್ಕೊಂಡ್ ಬಂದಿದ್ದೀನಿ ಇವತ್ತ ಅದನ್ನ ಸೊ ಅದು ತುಂಬಾ ಕಷ್ಟ ಯಾಕಂದ್ರೆ ತುಂಬಾ ಹೋಮ್ ವರ್ಕ್ ತುಂಬಾ ಡೀಟೇಲಿಂಗ್ ರಿಸರ್ಚ್ ಆ ತರದ್ ಇರುತ್ತೆ ಸೊ ಆಲ್ ಕ್ರೆಡಿಟ್ ನವೀನ್ ಅಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಗೆ ಕೂಡ ಇಷ್ಟ ಪಡ್ತೀನಿ ನಾನು ಅಂತ ಅದ್ಭುತವಾಗಿ ಅದನ್ನ ಕಡಿಮೆ ತಗೊಂಡ್ಬಂದ್ರೆ ನೋಡಿದ್ರೆ ಯಾರಾಗ ಹೋಗ್ತಾ ಇದೀವಿ ಅಂತ ಅನ್ಸುತ್ತೆ ಸೊ ಅರ್ಧ ಆ ಸ್ಟ್ರೆಂತ್ ಈ ಸಿನಿಮಾಗೆ ಆ ಬ್ಯಾಕ್ ಡ್ರಾಪ್ ಅಂತ ಅನಿಸ್ತಾ ಇದೆ ಅಂಡ್ ತುಂಬಾ ಇಂಟೆನ್ಸ್ ಒಂದ್ ಕತೆ ಹೇಳ್ತಾ ಇದ್ದಾರೆ ಗೊತ್ತಾಗುತ್ತೆ ಅಗೇನ್ ಈಗ ನಮ್ಮ ಒಂದು ನಮ್ಮ ಮಣ್ಣಿನ ಜನ ರಿಸೀವ್ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ಫ್ಲೇವರ್ ಇದೆ ಆ ಒಂದು ಬ್ಯಾಕ್ ಡ್ರಾಪ್ ಅಂತ ಅನಿಸ್ತಾ ಇರತಕ್ಕೋಸ್ಕರ ಒನ್ ಮೋರ್ ನಮ್ಮ ಕನ್ನಡ ಸಿನಿಮಾ ನಮ್ಮ ಕನ್ನಡದ ಒಂದು ಕತೆ ಬರುತ್ತೆ ಅನ್ನೋದು ಒಂದು ಬಹಳ ಖುಷಿ ಇದೆ ಸೊ ಗುಡ್ ಲಕ್ ಟು ನವೀನ್ ಸರ್ ಅಂಡ್ ಇಡೀ ಟೀಮ್ ಅಂಡ್ ಈ ಸಿನಿಮಾದಲ್ಲಿ ಅರ್ಧ ನೀವು ಗೆದ್ದಿರೋದೇ ಕ್ಯಾಸ್ಟಿಂಗ್ ಅಲ್ಲಿ ಯಾವತ್ತು ನಾನು ಅದೇ ಡೈರೆಕ್ಟರ್ ಆಗಿ ಇವತ್ತು ಅಷ್ಟು ಹೆಸರು ಬರ್ತಾ ಇದೆ ನನ್ನ ಕೆಲಸ ಅರ್ಧ ಇದೆ ನನ್ನ ಅರ್ಧ ಅದನ್ನ ದಾಟಿಸ್ಬಿಟ್ಟಿರ್ತಾರೆ ಶ್ರುತಿ ಮೇಡಮ್ ಅವ್ರು ಜಸ್ಟ್ ಹೇಳ್ತಾ ಇದ್ರು ನನ್ನನ್ನು ಆಯ್ಕೆ ಮಾಡ್ಕೊಂಡ್ರು ನಿರ್ದೇಶಕರು ಅಂತ ನಾನು ಇನ್ಕ್ಲೂಡಿಂಗ್ ನವೀನ್ ಅವ್ರು ಪರವಾಗಿ ಹೇಳ್ತೀನಿ ಆ ನೀವು ನಮ್ಗ ಸಿನಿಮಾಗಳು ಒಪ್ಕೊಳ್ಳೋದು ನಮ್ಮ ಅದೃಷ್ಟ ಅದು ನೀವು ಮಾಡಿರೋ ಸಕ್ಸಸ್ ನೋಡಿದಿರೋ ಸಕ್ಸಸ್ ಅದೆಲ್ಲ ನಮ್ಗೆ ಏನೂ ಇಲ್ಲ ನೀವುಗಳು ಈ ಸ್ಕ್ರಿಪ್ಟ್ ವ್ಯಾಲ್ಯೂ ಇದೆ ಈ ಸ್ಕ್ರಿಪ್ಟ್ ಅಂತ ಒಪ್ಕೊಂತೀರಾ ಅಂತಂದ್ರೆ ಕನ್ನಡದಲ್ಲಿ ತುಂಬಾ ಕಮ್ಮಿ ನಟಗಳು ಸಿಗೋದು ಸೊ ಆ ನಿಟ್ಟಿನಲ್ಲಿ ಐ ಆಮ್ ಶೋರ್ ಈ ಸಿನಿಮಾ ತುಂಬಾ ಅದ್ಭುತವಾಗಿ ಮಾಡಿರ್ತೀರಾ ಅಂತ ಅಂದ್ಬಿಟ್ಟು ಸೊ ಆಲ್ ದಿ ಬೆಸ್ಟ್ ನಿಮ್ಗೂ ಕೂಡ ಈ ಸಿನಿಮಾದ ನಾಯಕ ನಟಿ ಸೋನಲ್ ಅವರು ಯೂಶ್ವಲಿ ಸಿನಿಮಾಗ ನಾನು ಮಾಡಿದೀನಿ ಅಥವಾ ಒಂದ್ ಟ್ರೆಂಡ್ ಡೈರೆಕ್ಟರ್ ಇರ್ಬೋದು ಇರ್ಬೋದೇನೋ ಹೀರೋಯಿನ್ ಅಂತ ಬಂದಾಗ ಪಾಪ ಅವರಿಗೆ ಆದಷ್ಟು ಗ್ಲಾಮರ್ ಚೆನ್ನಾಗಿ ಕಾಣಿಸ್ಬೇಕು ಈ ತರನೇ ಬಂದು ಬಂದು ಒಂದು ಪಾಯಿಂಟ್ ಆಫ್ ಟೈಮ್ ಹೀರೋನ್ ಹೆಂಗಿರ್ತಾರೆ ಅಂತಂದ್ರೆ ಫಸ್ಟ್ ಅವ್ರ ತಲೆಗೆ ಬರೋದೇ ನನ್ ಹೇರ್ಸ್ ಚೆನ್ನಾಗಿದ್ಯಾ ಮೇಕಪ್ ಚೆನ್ನಾಗಿದೆಯಾ ಕಾಸ್ಟ್ಯೂಮ್ ಚೆನ್ನಾಗಿದ್ಯಾನ್ ಸೀನ್ ಪೇಪರ್ ಆಮೇಲೆ ಏನು ಇರಲ್ಲ ಸೀನಲ್ಲಿ ನಮಗೆ ನಮ್ಗೆ ಅನ್ನೋ ತರದ್ದು ಒಂದ್ ಮೈಂಡ್ ಸೆಟ್ ಇರುತ್ತೆ ಅದು ಅದು ಇರುತ್ತೆಂಟ್ ನಾವ್ ಹತ್ರ ಒಂದು ಆಗ್ಬಿಟ್ಟೆ ಹೀರೋ ಡ್ರಿವರ್ ಹೋಗಿ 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 ಆದ್ರೆ ಇವಾಗ ಈ ತರದೊಂದು ಡಿ ಗ್ಲಾಮರ್ ಲುಕ್ಸ್ ಆಗಿರ್ಲಿ ಅಥವಾ ತುಂಬಾ ಏನೋ ರಾ ಕಾಸ್ಟ್ಯೂಮ್ಸ್ ಆಗಿರ್ಲಿ ಈ ತರ ಪಾತ್ರಗಳನ್ನ ಒಪ್ಕೊಳ್ಳೋದೇ ತುಂಬಾ ಚಾಲೆಂಜಿಂಗ್ ಸೊ ದಿ ಲೀಡಿಂಗ್ ಆಕ್ಟ್ರೆಸ್ ಇವತ್ತು ಅವರು ಒಪ್ಕೊಂಡಿದ್ದಾರೆ ಅಂತಂದ್ರೆ ಐ ತಿಂಕ್

ಸೊ ಅಷ್ಟು ಅದ್ಭುತವಾಗಿದೆ ಯಾಕಂದ್ರೆ ಈ ತರ ಸಿನಿಮಾಗಳಿಗೆ ಟೆಕ್ನಿಷಿಯನ್ ತುಂಬಾ ದೊಡ್ಡ ಸ್ಟ್ರೆಂತ್ ಆಗ್ತಾರೆ ಸೊ ಒಂದ್ ಒಳ್ಳೆ ಸಿನಿಮಾಟೋಗ್ರಾಫರ್ ಅವರು ಮಾತಾಡಲ್ಲ ಅಂತಂದ್ರು ನಿಮ್ ಕೆಲಸ ಮಾತಾಡ್ತಿದೆ ಯು ವರ್ಕ್ ಇಸ್ಪಕಿಂಗ್ ಇಫ್ ಯು ಡೋಂಟ್ ಇಟ್ಸ್ ಐ ತಿಂಕ್ ಸ್ಪೀಕಿಂಗ್ ಗ್ರೇಟ್ ಜಾಬ್ ಅಂಡ್ ಕೇಶವ್ ಸರ್ ತುಂಬಾ ಒಳ್ಳೇದಾಗ್ಲಿ ನಿಮಗೆ ಒಂದು ನಿರ್ದೇಶಕನ ನಂಬಿ ಅದು ದುಡ್ಡು ಹಾಕೋದು ತುಂಬಾ ದೊಡ್ಡ ವಿಷಯ ಸೊ ಆ ನಿಟ್ಟಿನಲ್ಲಿ ನೀವು ಸಿನಿಮಾ ಇಂಡಸ್ಟ್ರಿಗೆ ಬಂದಿರೋದಕ್ಕೆ ನಮ್ಮೆಲ್ಲಾರ್ ಕಡೆಯಿಂದ ನಿಮ್ ನಾಟ್ಲಿ ವೆಲ್ಕಮ್ ಇದೆ ನಿಮ್ಗೆ ಈ ಸಿನಿಮಾ ತುಂಬಾ ಚೆನ್ನಾಗ್ ಆಗ್ಲಿ ಇನ್ನೂ ಒಳ್ಳೆ ಸಿನಿಮಾಗಳು ನಿಮ್ ಕಡೆ ನಾನೋ ತರ ಅಲ್ಲಾಗ್ಲಿ ಸೊ ಒನ್ಸ್ ಅಗೇನ್ ಇಡೀ ಮಾದೇವ ತಂಡಕ್ಕೆ ಒಂದು ಪವರ್ಫುಲ್ ಟೈಟ್ಲ್ ಇಟ್ಕೊಂಡು ಒಂದು ಪವರ್ಫುಲ್ ಕತೆ ಬರ್ತಾ ಇದೆ ಸೊ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ